ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ಸಮಾಜ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಮತ್ತು ನಮ್ಮ ನಾವು ಮಾಡುವಂತಹ ಡೈಲಿ ಲೈವ್ ಕ್ಲಾಸಸ್ಗಳನ್ನು ಅಟೆಂಡ್ ಆಗಲಿಕ್ಕೆ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಕ್ವಶನ್ ಪೇಪರ್ ನೋಡ್ತಾ ಹೋಗೋಣ. ಭಾರತದಲ್ಲಿ ಬೇಸಿಗೆ ಕಾಲದ ಅವಧಿ ಎಷ್ಟು? ಮಾರ್ಚ್ನಿಂದ ಮೇವರೆಗೆ, ಜೂನಿಂದ ಸೆಪ್ಟೆಂಬರ್ವರೆಗೆ, ಅಕ್ಟೋಬರ್ನಿಂದ ನವೆಂಬರ್ವರೆಗೆ, ಡಿಸೆಂಬರ್ನಿಂದ ಫೆಬ್ರವರಿವರೆಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ನಿಂದ ಮೇವರೆಗೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಒಂದು ಋತುವಿನಿಂದ ಮತ್ತೊಂದು ಋತುವಿಗೆ ಋತು ದಿಕ್ಕನ್ನು ಬದಲಿಸಿಕೊಂಡು ಬೀಸುವ ಮಾರುತಗಳನ್ನು ಹೀಗೆನ್ನುವರು. ಒಂದು ಋತುವಿನಿಂದ ಮತ್ತೊಂದು ಋತುವಿಗೆ ದಿಕ್ಕನ್ನು ಬದಲಿಸಿಕೊಂಡು ಬೀಸುವ ಮಾರುತಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಋತುಕಾಲಿಕ ಮಾರುತಗಳು ಅಂತ ಕರಿತೀವಿ. ಆಪ್ಷನ್ ಡಿ ರೈಟ್ ಆನ್ಸರ್, ಋತುಕಾಲಿಕ ಮಾರುತಗಳು ಅಂತ ಕರಿತೀವಿ. ಈ ಥರ ಪ್ರಶ್ನೆ ಪ್ರಶ್ನೆಗಳು ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಓಕೆ, ಮೂರನೇ ಪ್ರಶ್ನೆ ನೋಡಿ. ಮೂರು ಭೂಭಾಗವು ಮೂರು ಕಡೆಯಿಂದ ನೀರಿನಿಂದ ಆವೃತವಾಗಿದ್ದರೆ ಅದನ್ನು ಹೀಗೆನ್ನುವರು. ಪರ್ಯಾಯ ದ್ವೀಪ, ದ್ವೀಪ, ಜಲಾವೃತ, ಸಣ್ಣ ದ್ವೀಪ ಅಂತ ಇದೆ. ಇದಕ್ಕೆ ಸರಿಯಾಗಿ ಸರಿಯಾದ ಉತ್ತರ ಆಪ್ಷನ್ ಎ ಪರ್ಯಾಯ ದ್ವೀಪ ಅಂತ ಕರೀತಾರೆ. ಅಂದರೆ ಮೂರು ಕಡೆ ನೀರು ಇರುವಂಥದ್ದು. ನೋಡಿ, ಇದೊಂದು ಭೂಭಾಗ ಅಂತ ತಿಳ್ಕೊಳ್ಳಿ, ಇದೊಂದು ಭೂಭಾಗ ಅಂತ. ಇಲ್ಲಿ ಈ ಕಡೆ ನೀರು, ಈ ಕಡೆ ನೀರು, ಈ ಕಡೆ ನೀರು, ಒಂದು ಕಡೆ ಮಾತ್ರ ಯಾವ ಒಂದು ಕಡೆ ಮಾತ್ರ ನೀರ ಅಂದ್ರೆ ಭೂಮಿ ಇತ್ತಂದರೆ ಈ ಥರ ಇತ್ತಂದರೆ ಇದಕ್ಕೇನಂತ ಕರಿತೀವಿ? ಪರ್ಯಾಯ ದ್ವೀಪ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ನಾಲ್ಕನೇ ಪ್ರಶ್ನೆ, ಭಾರತದ ನಕ್ಷೆಯಲ್ಲಿ ಕರ್ನಾಟಕವಿರುವ ದಿಕ್ಕು ಯಾವುದು? ಕರ್ನಾಟಕ ಯಾವ ದಿಕ್ಕಿಗಿದೆ? ಆಪ್ಷನ್ ಎ ಈಶಾನ್ಯ, ಬಿ ನೈ ನೈಋತ್ಯ, ಸಿ ವಾಯುವ್ಯ, ಡಿ ಆಗ್ನೇಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೈಋತ್ಯ ದಿಕ್ಕಿಗೆ ನಮ್ಮ ಭಾರತವನ್ನು ಭಾರತದಲ್ಲಿ ನಾವು ಕರ್ನಾಟಕ ರಾಜ್ಯವನ್ನು ಕಾಣ್ಬೋದು. Option B right answer. Next ಐದನೇ ಪ್ರಶ್ನೆ ನೋಡಿ. ರಾಷ್ಟ್ರಧ್ವಜವನ್ನು ಹಾರಿಸುವ ದಿನ ಯಾವುದು? ಗಾಂಧಿ ಜಯಂತಿ, ಸ್ವಾತಂತ್ರ್ಯ ದಿನಾಚರಣೆ, ಅಂಬೇಡ್ಕರ್ ಜಯಂತಿ, ಮಕ್ಕಳ ದಿನಾಚರಣೆ. ನಾವು ಜೆಂಡಾವನ್ನು ನಾವು ಯಾವಾಗ ಹಾರಿಸ್ತೀವಿ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ, ಅಂದರೆ ಆಗಸ್ಟ್ ಹದಿನೈದಕ್ಕೆ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ತೀವಿ. ಆವಾಗ ನಾವು ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸ್ತೀವಿ. ನೆಕ್ಸ್ಟ್ ಕ್ವಶನ್, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಕವಿ? Da Ra Bendre, Masti Venkatesh Iyengar, doctor Shivaram Karanth, D Kuvempu. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುವೆಂಪು. ಇವರು ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೀತಾರೆ. ನೆಕ್ಸ್ಟ್ ಕ್ವಶನ್, ಹದಿನೆಂಟುನೂರ ಐವತ್ತ್ಮೂರರಲ್ಲಿ ಪ್ರಥಮ ಬಾರಿಗೆ ಭಾರತದಲ್ಲಿ ರೈಲು ಸಂಚರಿಸಿದ ಸ್ಥಳ ಯಾವುದು? ರಾಣಿಗಂಜ್ನಿಂದ ಕೋಲ್ಕತ್ತಾ, ಬೆಂಗಳೂರಿನಿಂದ ಅರಕೋಣಂ, ಸಿ ಮುಂಬೈನಿಂದ ಠಾಣೆ, ಡಿ ಮದ್ರಾಸ್ನಿಂದ ಪುಣೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈನಿಂದ ಠಾಣೆ ತನಕ ಚಲಿಸಿತು ಹದಿನೆಂಟುನೂರ ಐವತ್ತ್ಮೂರರಲ್ಲಿ. Option C right answer. Next question, Rashtrakuta, Vijayanagara ಮತ್ತು ಬಹುಮನಿ ಸುಲ್ತಾನರು ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಪ್ರದೇಶ. ತಮ್ಮ ಸಾಮ್ರಾಜ್ಯವನ್ನು ಎಲ್ಲಿ ಸ್ಥಾಪಿಸ್ತಾರೆ? ಪರ್ಯಾಯ ಪ್ರಸ್ಥಭೂಮಿಯಲ್ಲಿ, ಉತ್ತರ ಮೈದಾನದಲ್ಲಿ, ಉತ್ತರ ಪರ್ವತಗಳಲ್ಲಿ, ಕರಾವಳಿ ಮೈದಾನಗಳಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾರೆ. Option A right answer. Next ಒಂಬತ್ತನೇ ಪ್ರಶ್ನೆ ನೋಡಿ, ಉತ್ತರ ಭಾರತದ ನದಿ ಯಾವುದು? ಇದರೊಳಗೆ ಗೋದಾವರಿ, ಕಾವೇರಿ, ಕೃಷ್ಣ, ಬ್ರಹ್ಮಪುತ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮಪುತ್ರ. ಇದು ಒಂದು ಉತ್ತರ ಭಾರತದ ಒಂದು ನದಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಸೇರದೇ ಇರುವಂತಹ ದ್ವೀಪ ಯಾವುದು? ಮಲಯ, ಮಾಲ್ಡೀವ್ಸ್, ಅಂಡಮಾನ್ ಮತ್ತು ನಿಕೋಬಾರ್, ಇಂಡೋನೇಷ್ಯಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಿ ಇದು ಭಾರತಕ್ಕೆ ಸೇರಿದ ದ್ವೀಪ ಯಾವುದು ಅಂತ ಕೇಳ್ತಾ ಇದ್ದಾರೆ. ಭಾರತಕ್ಕೆ ಸೇರಿದ ದ್ವೀಪ ಇದರೊಳಗೆ ಅಂಡಮಾನ್ ಮತ್ತು Nicobar. Option C right answer. ಇದು ಭಾರತದ ಒಂದು ದ್ವೀಪ ಪ್ರದೇಶವಾಗಿದೆ, ಅಂಡಮಾನ್ ಮತ್ತು Nicobar. Option C right answer. ಹನ್ನೊಂದು, ತಾರ್ ಮರುಭೂಮಿಯು ಪಶ್ಚಿಮದ ಅಂಚಿನಲ್ಲಿ ಹರಡಿರುವ ಪರ್ವತ ಸರಣಿ. ಸಾತ್ಪುರ, ಮೈಕಲ, ರಾಜ್ಮಹಲ್, ಅರಾವಳಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option D Aravalli. Aravalli right answer. Next question, question number ಹನ್ನೆರಡು, ಇತಿಹಾಸ ಪ್ರಸಿದ್ಧ ಆಗ್ರಾ ನಗರವು ಈ ನದಿ ದಂಡೆಯ ಮೇಲಿದೆ. ಗಂಗಾ, ಬ್ರಹ್ಮಪುತ್ರ, ಯಮುನಾ, ಗೋದಾವರಿ. ನಿಮ್ಗೆ ಗೊತ್ತಿದೆ ತಾಜ್ ಮಹಲ್ ಎಲ್ಲಿ ಆಗ್ರಾ ಅಲ್ಲಿ ತಾ ಆಗ ಆಗ್ರಾದಲ್ಲಿ ನಾವು ಪ್ರಮುಖವಾಗಿ ತಾಜ್ ಮಹಲ್ ಕಾಣ್ಬೋದು. ಹಾಗಾದರೆ ಇದು ಯಾವ ನದಿಯ ದಂಡೆಯ ಮೇಲೆ ಅಂತ ಕೇಳ್ತಾ ಇದ್ದಾರೆ. ಇದು ಆಪ್ಷನ್ ಸಿ ಯಮುನಾ ನದಿ ದಂಡೆಯ ಮೇಲಿದೆ. Option C right answer Yamuna. Question number ಹದಿಮೂರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪ್ರಮುಖ ಬುಡಕಟ್ಟು ಸಮುದಾಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೋಲಿಗ, ಕೊರಗ, ಜೇನುಕುರುಬ, ಏರವ. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುಕುರುಬ. ನೆಕ್ಸ್ಟ್ ಕ್ವಶನ್, ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಅಪ್ಪಿಕೋ ಚಳವಳಿ, ಮೌನ ಕಣಿವೆ, ಕಾಂಗ್ ಕಾಡನ್ನು ಉಳಿಸಿ. ನೆಕ್ಸ್ಟ್ ಆಪ್ಷನ್ ಡಿ ಚಿಪ್ಕೋ ಚಳವಳಿ. ಸರಿಯಾದ ಉತ್ತರ ಆಪ್ಷನ್ ಎ ಅಪ್ಪಿಕೋ ಚಳವಳಿ. ಇವರು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಪರಿಸರ ಚಳವಳಿ ಯಾವುದಂತ ಕೇಳಿದಾಗ ಅಪ್ಪಿಕೋ ಚಳವಳಿ. Option A right answer. Question number ಹದಿನೈದು, ಜಮೀನುಗಳಲ್ಲಿ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ದನಗಳು, ಕೋಳಿ, ರೇಷ್ಮೆ ಮತ್ತು ಜೇನು ಸಾಕಾಣಿಕೆ ಮಾಡುವುದು. ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕೆ ಬೇಸಾಯ, ಜೀವನಾಧಾರ ಬೇಸಾಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಿಶ್ರ ಬೇಸಾಯ. ಮಿಶ್ರ ಬೇಸಾಯ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವಾಸ್ತುಶಿಲ್ಪಗಳ ರಚನೆಗೆ ಮೈದಾನ ಪ್ರದೇಶಗಳು ಹೆಚ್ಚು ಸಹಕಾರಿ ಏಕೆಂದರೆ ಮಾನ್ಸೂನ್ ಮಾರುತಗಳನ್ನು ತಡೆಯುತ್ತವೆ, ಬಿ ಪರಕೀಯರ ದಾಳಿಯನ್ನು ನಿಯಂತ್ರಿಸುತ್ತವೆ, ಸಿ ಇವು ಸಮತಟ್ಟಾಗಿವೆ. ಡಿ ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇವು ಸಮತಟ್ಟಾಗಿದೆ, ಅಂದರೆ ಇವು ಲೆವೆಲ್ ಆಗಿರುವಂಥದ್ದನ್ನು ನಾವು ಕಾಣ್ಬೋದು. ಹಾಗಾಗಿ ಇವು ವಾಸ್ತುಶಿಲ್ಪ ರಚನೆಗೆ ಇವು ಪ್ರಮುಖವಾಗಿ ಹೆಚ್ಚು ಸಹಕಾರಿ ಅಂತ ಹೇಳ್ಬೋದು. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೆ ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.